Nanu Hindu.
ನಮಸ್ಕಾರ ಸ್ನೇಹಿತರೆ, naanuhindu ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬನ್ನಿ ಇವತ್ತು ಪಂಚಪತಿವ್ರತ ಸ್ತೋತ್ರ ಮತ್ತು ಅದರ ಅರ್ಥವನ್ನ ನೋಡೋಣ. Ahalya, Draupadi, Sita, Tara, mandodari ತಥಾ ಪಂಚಕನ್ಯಾ ಸ್ಮರೇ ನಿತ್ಯಂ ಮಹಾಪಾಪಕ ನಾಶನಂ. ಅಂದರೆ ಇದರರ್ಥ, ಈ ಪತಿವ್ರತ ಶಿರೋಮಣಿಯರನ್ನ ಸುಮಂಗಲಿಯರು ಪ್ರತಿದಿನವೂ ಸ್ಮರಣೆ ಮಾಡೋದ್ರಿಂದ ಅವರಿಗೆ ಸೌಮಂಗಲ್ಯ ಭಾಗ್ಯವು ಅಭಿವೃದ್ಧಿಯಾಗುತ್ತೆ ಮತ್ತು ಯಾವುದೇ ಥರದ ಪಾಪಗಳು ಇದ್ರೂ ಕೂಡ ನಾಶವಾಗತ್ತೆ ಅಂತ ಅರ್ಥ. ಬನ್ನಿ ಇದರ ಅರ್ಥವನ್ನ ಬಿಡಿ ಬಿಡಿಯಾಗಿ ನೋಡೋಣ. Ahalya Ahalya ಗೌತಮ ಮಹರ್ಷಿಗಳ ಪತ್ನಿ. ಗೌತಮ ಮಹರ್ಷಿಗಳೆಂದರೆ ಸಪ್ತ ಮಹರ್ಷಿಗಳಲ್ಲಿ ಒಬ್ಬರು. ಇವರ ಪತ್ನಿಯಾದ ಅಹಲ್ಯಾದೇವಿಯು ಶ್ರೀರಾಮನ ಪರಮಭಕ್ತೆಯೂ ಆಗಿದ್ಲು. ಇವಳು ಒಬ್ಬ ದೊಡ್ಡ ಪತಿವ್ರತ ಶಿರೋರತ್ನ. Draupadi Draupadi ದ್ರುಪದರಾಜನ ಯಾಜ್ಞಿಕ ಪುತ್ರಿ, ಪಂಚಪಾಂಡವರ ಪತ್ನಿ. Draupadi ದೇವಿಯು ಶ್ರೀಕೃಷ್ಣ ಪರಮಾತ್ಮನ ಭಕ್ತೆಯು ಕೂಡ ಆಗಿದ್ಲು. ಅರಣ್ಯದಲ್ಲಿರುವಾಗ ಋಷಿಮುನಿಗಳ ಅನುಗ್ರಹಕ್ಕೆ ಪಾತ್ರಳಾದ ತಪೋಮೂರ್ತಿ ಈ Draupadi. ಅಕ್ಷಯ ಪಾತ್ರೆಯಿಂದ ಅತಿಥಿ ಸತ್ಕಾರದಲ್ಲಿ ನಿರತಳಾಗಿದ್ದ ಪತಿವ್ರತ ಶಿರೋಮಣಿ ಈ Draupadi ದೇವಿ. ಸೀತಾದೇವಿ ಸೀತಾದೇವಿ ಜನಕರಾಜನ ಯಾಜ್ಞಿಕ ಪುತ್ರಿ, ಶ್ರೀರಾಮಚಂದ್ರನ ಪತ್ನಿ ಹಾಗೂ ದಶರಥನ ಸೊಸೆ. ಸತ್ಯ ಧರ್ಮಗಳ ಸಾಕಾರ ಮೂರ್ತಿ ಆಗಿದ್ಲು ಸೀತಾದೇವಿ. ರಾವಣನ ಅಶೋಕವನದಲ್ಲಿದ್ದರೂ ಕೂಡ ಶ್ರೀರಾಮನನ್ನೇ ಧ್ಯಾನಿಸುತ್ತಾ ಇರ್ತಾ ಇದ್ಲು. Tara Tara ವಾಲಿಯ ಪತ್ನಿ. ಪತಿಗೆ ಸನ್ಮಾರ್ಗದ ಉಪದೇಶಗಳನ್ನ ಮಾಡುತ್ತಿದ್ದ ಧೀರಳಾದ ಪತ್ನಿ. ಇವಳು ಶ್ರೀರಾಮನ ಪರಮಭಕ್ತಿಯು ಕೂಡ ಆಗಿದ್ಲು. Mandodari mandodari ರಾವಣನ ಪತ್ನಿ. ಈಶ್ವರ ಭಕ್ತನಾದ ರಾವಣನಿಗೆ ಅನುಕೂಲಳಾಗಿದ್ದ ಮಹಾಪತಿವ್ರತ ಶಿರೋಮಣಿ ಈ mandodari. ಶ್ರೀರಾಮನ ಪರಮಭಕ್ತಳು ಕೂಡ ಆಗಿದ್ಲು mandodari. ಅಷ್ಟಲ್ಲದೆ ಅವಳು ಒಬ್ಬ ದೊಡ್ಡ ಸಾತ್ವಿಕಳು ಕೂಡ ಮತ್ತು ಮಹಾ ತಪಸ್ವಿನಿಯು ಕೂಡ ಆಗಿದ್ಲು. ಪಂಚಕನ್ಯಾ ಸ್ಮರೇ ನಿತ್ಯಂ ಮಹಾಪಾಪಕನಾಶನಂ ಅಂತಂದ್ರೆ, ಈ ಪಂಚಕನ್ಯರನ್ನು ನಾವು ದಿನಾಲೂ ಧ್ಯಾನ ಮಾಡೋದ್ರಿಂದ ಯಾವುದೇ ಥರದ ಪಾಪಗಳು ಇದ್ರೂ ಕೂಡ ನಾಶವಾಗತ್ತೆ ಅಂತ ಇದರ ಅರ್ಥ. ಈ ಐದು ಸ್ತ್ರೀಯರು ಪತಿವ್ರತ ಶಿರೋಮಣಿಗಳಾಗಿದ್ದು ತಮ್ಮ ತಮ್ಮ ಪತಿಯರನ್ನೇ ದೇವರು ಅಂತ ತಿಳಿದು ಪೂಜೆ ಮಾಡ್ತಾ ಇದ್ರು. ನಮ್ಮ ಸನಾತನ ಸಂಸ್ಕೃತಿ ಮತ್ತು ಹಿಂದೂ ಸಂಸ್ಕೃತಿಯಲ್ಲಿ ಸ್ತ್ರೀಯರಿಗೆ ಸೌಮಂಗಲ್ಯ ಭಾಗ್ಯವು ಅತ್ಯಂತ ಮುಖ್ಯವಾದದ್ದು. ಇದು ಒಂದಿಲ್ಲ ಅಂತಂದ್ರೆ ಉಳಿದ ಯಾವುದೇ ಸಂಪತ್ತುಗಳಿದ್ರೂ ಕೂಡ ಅವು ವ್ಯರ್ಥ ಅಂತ ಭಾವಿಸ್ತಿರ್ತಾರೆ. ದೀರ್ಘ ಸೌಮಂಗಲ್ಯ ಭಾಗ್ಯಕ್ಕೆ ಪಾತಿವೃತ್ತ ಎಂಬುದು ಬಹಳ ಮುಖ್ಯವಾದದ್ದು. ಪತಿವ್ರತ ಫಲಪ್ರಾಪ್ತಿಗಾಗಿ ಈ ಸ್ತೋತ್ರವನ್ನ ಎಲ್ಲರೂ ಪಠಿಸ್ತಾರೆ ಅಂತ ಒಂದು ನಂಬಿಕೆ ಇದೆ. ಹಾಗಿದ್ರೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. naanuhindu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಶ್ಲೋಕದ ಜೊತೆಗೆ ಮತ್ತೆ ಸಿಗ್ತೀನಂತೆ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಉಳಿಸೋಣ, ಅದನ್ನು ಬೆಳೆಸೋಣ. ಜೈ ಶ್ರೀರಾಮ್.